ಹರಿ ಓಂ. ಆಪಾದಮೌಳಿಪರ್ಯಂತಂ ಗುರುಣಾಮಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮನ್ಮನೋಭೀಷ್ಟವರದಂ ಸರ್ವಾಭೀಷ್ಟಫಲಪ್ರದಂ ಪುರಂದರಗುರುಂ ವಂದೇ ದಾಸಶ್ರೇಷ್ಠಂ ದಯಾನಿಧಿಂ. ವಿದ್ಯಾವಿನಯಸಂಪನ್ನಾನ್ ಶಾಂತಾದಿಗುಣಬ್ರಹ್ಮಿತಾನ್ ಸಶಾಸ್ತ್ರಪ್ರವಚನಾಸಕ್ತಾನ್ ನಿರಮಿಲಾರ್ಯಾನ್ ಗುರುನ್ ಭಜೆ. ಪೃಥ್ವೀಮಂಡಲಮಧ್ಯಸ್ಥಾಃ ಪೂರ್ಣಬೋಧಮತಾನಗಾಃ ವೈಷ್ಣವಾಃ ವಿಷ್ಣುಹೃದಯಾಃ ತಾನ್ ನಮಸ್ಸೇ ಗುರು ಮಮ. ಹರಿ ಓಂ. ಶ್ರೀಶಾಪಾಹಿ. ಅನಂತಕೋಟಿ ಬ್ರಹ್ಮಾಂಡ ನಾಯಕ ಎಂಬುದು ಶ್ರೀ ಪುರಂದರದಾಸರು ರಚಿಸಿದ ದಿವ್ಯ ಶಾಸ್ತ್ರರೂಪವಾದ ಗದ್ಯವಾಗಿದೆ. ಇದು ಸಕಲ ಉಪನಿಷತ್ ಸಾರವಾಗಿದೆ. ಆದ್ದರಿಂದಲೇ ಶ್ರೀ ವ್ಯಾಸರಾಜರು ಪುರಂದರೋಪನಿಷತ್ತೆಂದು ಹೆಸರಿಸಿ ಅದನ್ನು ಪೂಜಿಸಿದರು ಎಂಬ ಚರಿತ್ರೆಯನ್ನು ನಾವು ಕೇಳುತ್ತೇವೆ. ಇದರ ವಿಸ್ತೃತವಾಗಿ ನಾವು ತಿಳಿಯಬೇಕಾದರೆ ಪ್ರತಿಯೊಂದು ಗದ್ಯವನ್ನು ಆಳವಾಗಿ ನಾವು ಚಿಂತಿಸಿದಾಗ ತಿಂಗಳಾನುಗಟ್ಟಲೆ ಅದರ ವಿಶೇಷವಾದ ವ್ಯಾಖ್ಯಾನ ರೂಪವಾಗಿ ನಾವು ಸಮಸ್ತ ಶಾಸ್ತ್ರ ಸಾರವನ್ನು ತಿಳಿಯಬಹುದಾಗಿದೆ. ಪ್ರಸ್ತುತ 81ನೆಯ ಗದ್ಯ ಪುರಾಣ ಪುರುಷೋತ್ತಮ ಎಂಬುದು. ಪುರಾಣ ಪುರುಷೋತ್ತಮ ಎಂದರೆ ಸಕಲ ಅಖಿಲ ಆಮ್ನೈಕ ವೇದ್ಯೋ ಹರಿಹಿ ಎಂಬ ಶಾಸ್ತ್ರದಂತೆ ಆಯಿತು. ವೇದ, ಪುರಾಣ, ಇತಿಹಾಸ ಅಂತ ನಾವು ಏನು ಕೇಳುತ್ತೇವೆ, ಇದು ಭಗವಂತನು ಹೇಳಿರ್ತಕ್ಕಂಥ ಶಾಸ್ತ್ರ ಅಂತ ಹೇಳೋ ಹೆಸರು. ಇದನ್ನು ಒಂದೇ ವಾಕ್ಯದಲ್ಲಿ ಹೇಳಿರುವುದು ಶ್ರುತಿ ಸ್ಮೃತಿ ಹರೇರಾಜ್ಞಾ. ಇದು ಭಗವಂತನ ಆಜ್ಞಾರೂಪಕವಾಗಿ ನಮಗೆ ನಿತ್ಯ ಅನುಸಂಧಾನಕ್ಕೆ ಮಾಡಬೇಕಾಗಿರ್ತಕ್ಕಂಥ ಕರ್ಮ. ಶ್ರುತಿ ಎಂದರೆ ಸಕಲ ವೇದಗಳು, ಸ್ಮೃತಿ ಎಂದರೆ ಪುರಾಣಗಳು, ಇತಿಹಾಸ ಅಂದರೆ ಮಹಾಭಾರತ, ಪಂಚರಾತ್ರ ಮುಂತಾದವುಗಳು ನಾವು ತಿಳಿಯಬೇಕು. ಈ ಶ್ರುತಿ, ಸ್ಮೃತಿ ಮತ್ತು ಇತಿಹಾಸಗಳು ಭಗವಂತನ ವಚನವೇ ಆಗಿರುವುದರಿಂದ ಪ್ರತಿಯೊಂದಕ್ಕೂ ಸಹ ಸಮನ್ವಯವನ್ನು ನಾವು ತಿಳಿದುಕೊಳ್ಳಬೇಕು.
ನಾವು ಶ್ರುತಿ ಅಂದರೆ ವೇದ ಎಂಬುದು ನಮಗೆ ತಿಳಿದಿದ್ದರೂ ಸಹ ವೇದ ಎಂಬತಕ್ಕಂಥದ್ದು ಪರಮ ಮುಖ್ಯ ಪ್ರಯೋಜನ. ಭಗವಂತನ ತಿಳಿಯಲು ವೇದವೇ ಆಧಾರ ಎಂಬುದು ಎಲ್ರಿಗೂ ತಿಳಿದಿದೆ. ವೇದ ಮತ್ತು ಪುರಾಣದಲ್ಲಿರ್ತಕ್ಕಂಥ ವ್ಯತ್ಯಾಸ ಏನು ಅಂದರೆ, ವೇದ ಅಪೌರುಷೇಯವಾದದ್ದು. ವೇದ ಎಂಬುದು ಆಗಮ. ಆ ಸಮ್ಯಕ್ ಗಮಯತಿ ಇತಿ ಆಗಮ. ಭಗವಂತ, ಆ ಅಂದರೆ ಭಗವಂತ, ಅವನನ್ನು ಸರಿಯಾಗಿ ತಿಳಿಸಿಕೊಡ್ತಕ್ಕಂಥದ್ದು ಸಾಧನ ಯಾವುದು, ಅದಕ್ಕೆ ಆಗಮ ಅಂತ ಹೆಸರು, ಅದು ವೇದ. ಈ ವೇದ ಎಂಬುದು ಅಪೌರುಷೇಯವಾಗಿದೆ. ಅಪೌರುಷೇಯ ಅಂದರೆ ಏನರ್ಥ? ಯಾವ ಪುರುಷನಿಂದ ರಚಿಸಲ್ಪಟ್ಟಿಲ್ಲ, ನಿತ್ಯವಾಗಿದೆ ಎಂದು ಅರ್ಥ. ಹಾಗಾದರೆ ಅಪೌರುಷೇಯ ಅನ್ನೋದಕ್ಕೆ ಲಕ್ಷಣ ಏನು ಅಂದರೆ, ನಿಯತವಾಗಿ ಏಕಪ್ರಕಾರತ್ವವಾಗಿರುತ್ತದೆ. ಪುರುಷನಲ್ಲಿ ಕೃತವಾಗಿದ್ದರೆ ಪುರುಷಕೃತವಾದ ದೋಷದಿಂದ ಕಾಲಾಂತರದಲ್ಲಿ, ದೇಶಾಂತರದಲ್ಲಿ, ವ್ಯಕ್ತಾಂತರವಾಗಿ ಭಿನ್ನತೆಯನ್ನು ನಾವು ಕಾಣಬಹುದಾಗಿದೆ. ಆದರೆ ಅಪೌರುಷೇಯದಲ್ಲಿ ಯಾವ ಕಾಲದಲ್ಲೂ ನಿತ್ಯವಾಗಿ ನಿಯತವಾಗಿ ಏಕಪ್ರಕಾರವಾಗಿರತಕ್ಕಂಥ ವರ್ಣಗಳನ್ನು ನಾವು ನೋಡ್ತೀವಿ. ಇದೇ ಅಪೌರುಷೀಯ ಅಂತ ಹೆಸರು. ಆದ್ದರಿಂದ ವೇದ ಅಂದರೆ ಏನು, ಅಪೌರುಷೇಯ ವೇದ ಅಂತ ಯಾಕೆ ಹೇಳ್ತೀವಿ ಅಂದರೆ, ವೇದ ಅಂದರೆ ಕ್ರಮ ವಿಶೇಷ ವಿಶಿಷ್ಟ ವರ್ಣ. ಯಾವ ಕ್ರಮದಲ್ಲಿ ಅದನ್ನು ಉಚ್ಚಾರ ಮಾಡಿರ್ತಾರೆಯೋ ಅದೇ ಕ್ರಮದಲ್ಲಿರ್ತಕ್ಕಂಥದ್ದು ವಿಶಿಷ್ಟ ಕ್ರಮ. ಈ ಕ್ರಮದಲ್ಲಿ ಅನಾದಿ ನಿತ್ಯವಾಗಿ ಉಳಿಯತಕ್ಕಂಥ ಆಗಮ ವೇದ. ಇದು ಭಗವಂತನ ಬುದ್ಧಿಯಲ್ಲಿ, ವಿಷ್ಣು ಸ್ಥಿತಿಯಲ್ಲಿ, ವಿಷ್ಣು ಬುದ್ಧಿಯಲ್ಲಿ ಸ್ಥಿತವಾಗಿರುವುದರಿಂದ ಅನಂತ ಕಾಲಕ್ಕೂ ನಿತ್ಯವಾಗಿರುತ್ತದೆ ಅಂತ ತಿಳಿಬೇಕು. ಇದು ಹೇಗೆ ನಾವು ತಿಳಿಯಲು ಸಾಧ್ಯ ಅಂದರೆ, ನಿತ್ಯವಾದ ನಮ್ಮ ಸಾಕ್ಷಿ ಏನಿದೆ, ಸಕಲ ಜೀವರು ನಿತ್ಯರು. ಅದರಲ್ಲಿ ಇರ್ತಕ್ಕಂಥ ಮುಖ್ಯ ಪದಾರ್ಥ, ಮುಖ್ಯ ಸ್ವರೂಪ ಅಂದರೆ ಅದೇ ಸಾಕ್ಷಿ, ಜೀವನ ಸಾಕ್ಷಿ ಭಗವಂತ. ಅವನ ಭಗವಂತ ಸದಾ ತಿಳಿದಿರುತ್ತಾನೆ, ಅವನು ಚಿನ್ಮಯ ಮೂರ್ತಿ. ಅದರಂತೆ ಜೀವರು ಸಹ ಸ್ವರೂಪದಲ್ಲಿ ಸಾಕ್ಷಿ ಉಳ್ಳವರಾಗಿದ್ದಾರೆ ಅಂದರೆ, ಸಾಕ್ಷಾತ್ ಈಕ್ಷತೆ ಇತಿ ಸಾಕ್ಷಿ ಅಂತ ಹೇಳುವುದರಿಂದ ಎಲ್ಲ ಪ್ರಮಾಣವನ್ನು ಆ ಸಾಕ್ಷಿಯ ಇಂದ ವೇದ್ಯ ಅಂತ ತಿಳಿದುಕೊಳ್ಳತಕ್ಕಂಥ ಯೋಗ್ಯತೆ ಜೀವರಿಗೆ ಇದೆ. ಅದು ಭಗವಂತನ ಅನುಗ್ರಹದಿಂದ ಸಾಧ್ಯವಾಗುತ್ತದೆ. ಆಗ ತಿಳಿಯುವುದು ಏನು? ನಿತ್ಯವಾದ ಅಪೌರುಷೇಯವಾದ ವೇದವನ್ನು. ಅದು ಹೇಗಿರುತ್ತೆ ಅಂದರೆ ನಿಯತವಾದ ಏಕಪ್ರಕಾರವಾಗಿರುತ್ತೆ. ಅದು ಕ್ರಮ ವಿಶೇಷ ವಿಶಿಷ್ಟ ವರ್ಣದಿಂದ ಕೂಡಿರುತ್ತದೆ. ಅಗ್ನಿಮೀಳೆ ಪುರೋಹಿತಂ ಎಂಬತಕ್ಕಂಥ ಶಬ್ದ ಯಾವ ಕಾಲಕ್ಕೂ ಯಾವ ದೇಶದಲ್ಲೂ ಬದಲಾವಣೆಯಾಗುವುದಿಲ್ಲ. ಇದರಿಂದಲೇ ಬ್ರಹ್ಮಾದಿ ದೇವತೆಗಳಿಂದ ಅಸುರ ಪರ್ಯಂತ ಮಾನವರಿಗೂ ಸಮಾನವಾಗಿರ್ತಕ್ಕಂಥ ಟೂಲ್ ಅಂದರೆ ವೇದವೇ ಆಗಿದೆ. ಅಸುರರು ತಪಸ್ಸು ಮಾಡಲು ವೇದವನ್ನೇ ಅನುಸರಿಸಿದ್ದಾರೆ. ಮನುಷ್ಯರು ತಪಸ್ಸು ಮಾಡಲು ವೇದವನ್ನೇ ಅನುಸರಿಸಬೇಕು. ಹಾಗೂ ದೇವತೆಗಳಂತೂ ಅವರ ನಿತ್ಯ ವಚನವೇ ವೇದದಿಂದ ಕೂಡಿರುತ್ತದೆ. ಆದ್ದರಿಂದ ನಾವು ದೇವತೆಗಳನ್ನು ಸಂಪರ್ಕ ಮಾಡಬೇಕು ಅಂದರೆ ಇರತಕ್ಕಂತಹ ಒಂದೇ ಸಾಧನ ಅಂದರೆ ಅದು ವೇದ. ಅಗ್ನಿಮೀಳೆ ಪುರೋಹಿತಂ ಎಂಬತಕ್ಕಂಥ ಶಬ್ದ ಹೇಗಿದೆಯೋ ಹಾಗೆ ಬ್ರಹ್ಮದೇವರಿಂದ ಕ್ಲುಪ್ತವಾದ ಕೆಲವು ಕಾರ್ಯಕ್ರಮಗಳು ಬ್ರಹ್ಮದೇವರಿಂದ ನಡೆಯುತ್ತದೆ. ನಾವು ಬ್ರಹ್ಮದೇವರ ಉಪಾಸನೆ ಮಾಡುವುದಕ್ಕೆ ಕೆಲವು ಮಂತ್ರಗಳು ಏನಿದೆ ಅದು ಹೇಳೋದ್ರಿಂದ ಬ್ರಹ್ಮದೇವರು ಆ ಶಬ್ದ ಕೇಳಿದ ಕೂಡಲೇ ತಾವು ಕಾರ್ಯಪ್ರವೃತ್ತರಾಗಿ ಯಾರೇ ಅಸುರರಾಗಲಿ ಮನುಷ್ಯರಾಗಲಿ ದೇವತೆಗಳಾಗಲಿ ಅವರನ್ನು ಕುರಿತು ತಪಸ್ಸು ಮಾಡಿದಾಗ ವರವನ್ನು ಅವರು ಕೊಡಬೇಕಾಗುತ್ತದೆ. ಇದು ದೇವತೆಗಳನ್ನು, ಮನುಷ್ಯರನ್ನು ಮತ್ತು ದೈತ್ಯರನ್ನು ಕಟ್ಟಿಹಾಕುವ, ಸಂಪರ್ಕಿಸುವ ಏಕೈಕ ಸಾಧನ ಅಂದರೆ ಅದು ಶ್ರುತಿ. ಈ ಶ್ರುತಿ ಎಂಬತಕ್ಕಂಥದ್ದು ಮೋಕ್ಷದಲ್ಲಿಯೂ ಏಕಪ್ರಕಾರವಾಗಿರುತ್ತದೆ. ಆದ್ದರಿಂದ ಇದರ ಮಹಾತ್ಮೆ ಅತೀ ಉತ್ತಮವಾಗಿದೆ. ಇದು ನಾವು ಸರಿಯಾಗಿ ತಿಳಿದುಕೊಳ್ಳಬೇಕು. ನಿಯತವಾದ ಏಕಪ್ರಕಾರವಾಗಿರ್ತಕ್ಕಂತಹದಕ್ಕೆ ಅಪೌರುಷೀಯ ಅಂತ ಹೆಸರು, ಅದು ವೇದ. ಇದನ್ನು ಶ್ರುತಿ ಅಂತ ಹೇಳಲ್ಪಟ್ಟಿದೆ. ಎರಡನೆಯದು ಸ್ಮೃತಿ. ಸ್ಮೃತಿ ಅಂದರೆ ಏನು? ಸ್ಮರಣೆಯಲ್ಲಿ ಇರತಕ್ಕಂಥದ್ದು. ಒಬ್ಬರ ಸ್ಮರಣೆಯಿಂದ ಮತ್ತೊಬ್ಬರ ಸ್ಮರಣೆಗೆ ಹಂಚುವುದು, ಇದನ್ನು ಸ್ಮೃತಿ ಅಂತ ಹೆಸರು. ಈ ಸ್ಮೃತಿ ಲೆಕ್ಕದಲ್ಲಿ ಬರ್ತಕ್ಕಂಥದ್ದು ಯಾವುದು? ಅಷ್ಟಾದಶ ಪುರಾಣಗಳು. ಅಷ್ಟಾದಶ ಪುರಾಣಗಳು ಅರ್ಥತಃ ನಿತ್ಯವಾಗಿದ್ದರೂ ಶಬ್ದತಃ ವ್ಯತ್ಯಾಸವಾಗಬಹುದು.
ಉದಾಹರಣೆಗೆ ಭಾಗವತ ಎಂಬುದು ಪುರಾಣವಿದೆ. ಅಲ್ಲಿ ಜನ್ಮಾದ್ಯಸ್ಯತಃ ಓಂ ಜನ್ಮಾದ್ಯಸ್ಯತ ಅನ್ವಯಾತಿತರತೇಶ ವಿಘ್ನಸ್ವರಾಟ್ ಎಂಬ ಶಬ್ದ ಮುಂದೆ ಜನ್ಮಾದ್ಯಸ್ಯತಃ ಎಂಬತಕ್ಕಂಥದ್ದನ್ನೇ ಮುಂದೆ ಸೃಷ್ಟ್ಯಾದ್ಯತಃ ಎಂದು ಪ್ರಾರಂಭವಾಗಬಹುದು. ಇದು ಉದಾಹರಣೆಗೆ ಮಾತ್ರ. ಜನ್ಮ ಅಂದರೆ ಸೃಷ್ಟಿ ಎಂಬ ಪರ್ಯಾಯ ಶಬ್ದದಂತೆ. ಆದರೆ ಅಗ್ನಿವೇಳೆ ಪುರೋಹಿತ ಅನ್ನತಕ್ಕಂಥದ್ದು ಯಾವ ಕಾಲಕ್ಕೂ ಬದಲಾವಣೆ ಹೊಂದುವುದಿಲ್ಲ. ಆದ್ದರಿಂದ ಒಂದು ಶ್ರುತಿ ಯಾವ ಕಾಲಕ್ಕೂ ಏಕಪ್ರಕಾರವಾಗಿರತಕ್ಕಂಥ ವರ್ಣ ಸಮುದಾಯಗಳು, ಶಬ್ದಗಳು, ಪುರಾಣಗಳು ಅಂದರೆ ಅರ್ಥತಃ ನಿತ್ಯವಾಗಿರುತ್ತದೆ, ಆದರೆ ಶಬ್ದತಃ ವ್ಯತ್ಯಾಸ ಹೊಂದಿರುತ್ತದೆ. ಮೂರನೆಯದು ಶ್ರುತಿ ಸ್ಮೃತಿ ಹರೇರಾಜ್ಞ. ಹರೇರಾಜ್ಞ ರೂಪವಾಗಿರ್ತಕ್ಕಂಥದ್ದು ಉಪನಿಷತ್ತುಗಳಾಗಬಹುದು, ಋಷಿಗಳಿಗೆ ಕಂಡಂಥ ಕೆಲವು ಆಖ್ಯಾನಗಳಾಗಬಹುದು, ಕೆಲವು ಪ್ರಯೋಗಗಳಾಗಬಹುದು, ಇತಿಹಾಸಗಳಾಗಬಹುದು, ಮತ್ತು ಅದಕ್ಕೆ ಪ್ರತ್ಯೇಕವಾಗಿ ಮಾಡಿರ್ತಕ್ಕಂಥ ಮಹಾಭಾರತ ಮತ್ತು ಪೂಜಾ, ದೇವಪೂಜಾ ಕ್ರಮಕ್ಕೋಸ್ಕರವಾಗಿ ವಿವಿಧ ರೀತಿಯ ಶಾಸ್ತ್ರ ಭಾಗಗಳನ್ನು ನಮಗೆ ಋಷಿಗಳ ಮೂಲಕ ಬಂದಿರತಕ್ಕಂಥದ್ದು ಇದೆಲ್ಲವೂ ಹರಿಯ ಆಜ್ಞಾರೂಪಕವಾಗಿರುತ್ತೆ ಅಂತ ತಿಳಿಯಬೇಕು. ಆದ್ದರಿಂದ ಪುರಾಣ ಪುರುಷೋತ್ತಮ ಎಂದು ಶ್ರೀ ಪುರಂದರದಾಸರು ಹೇಳಿದಾಗ ಸ್ಮೃತಿಯ ಭಾಗವನ್ನು ಹೇಳುತ್ತಿದ್ದಾರೆ. ಇದು ಶ್ರುತಿಗೆ ಅನುಕೂಲವಾಗಿ ನಡೆಯತಕ್ಕಂಥದ್ದು ಸ್ಮೃತಿ. ಶ್ರುತಿ ಸ್ಮೃತಿಗೆ ಅನುಕೂಲವಾಗಿರ್ತಕ್ಕಂಥದ್ದು ಶ್ರುತಿ ಸ್ಮೃತಿ ಹರೇರಾಜ್ಞಾ. ಆದ್ದರಿಂದ ಈ ಶ್ರುತಿ ಸ್ಮೃತಿ ಮತ್ತು ಹರೇರಾಜ್ಞಾ ಮೂರೂ ಸಹ ಪರಸ್ಪರ ಸಂಬಂಧವನ್ನು ಹೊಂದಿರುತ್ತದೆ. ಇದನ್ನು ಪ್ರತಿಯೊಬ್ಬ ಸಾಧಕರು ಚೆನ್ನಾಗಿ ತಿಳಿದುಕೊಂಡು ಭಗವದ್ ಆರಾಧನೆ ಮಾಡಬೇಕು. ಪ್ರಸ್ತುತ ಪುರಾಣ ಪುರುಷೋತ್ತಮ ಎಂಬುದು ಶ್ರುತಿಯ ಅಂದರೆ ವೇದದ ವ್ಯಾಖ್ಯಾನ ರೂಪದಂತೆ ಎಂದು ಹಿಂದೆ ಚರ್ಚಿಸಿದ್ದೇವೆ. ಪ್ರಸ್ತುತ ವ್ಯಾಖ್ಯಾನ ರೂಪವನ್ನು ನೋಡುವಾಗ 18 ಪುರಾಣದಲ್ಲಿ ಒಂದಾದ ಮಾರ್ಕಂಡೇಯ ಪುರಾಣವನ್ನು ಚಿಂತಿಸಬೇಕಾಗಿದೆ.
ಮಾರ್ಕಂಡೇಯ ಪುರಾಣ ಎಂಬುದು ರಾಜಸ ಪುರಾಣದಲ್ಲಿ ಕಾಣಿಸಿಕೊಂಡಿದೆ ಮತ್ತು ಈ ಮಾರ್ಕಂಡೇಯ ಪುರಾಣ ಎಂಬತಕ್ಕಂಥದ್ದು ಮುಖ್ಯವಾಗಿ ಮಾರ್ಕಂಡೇಯ ಋಷಿಗಳು ಮತ್ತು ಜೈಮಿನಿ ಋಷಿಗಳ ಸಂವಾದ ರೂಪವಾಗಿದೆ. 137 ಅಧ್ಯಾಯಗಳಿಂದ ಕೂಡಿದೆ. ಇದು 4 ಭಾಗದಲ್ಲಿ ಪ್ರಸ್ತುತ ಉಪಲಬ್ಧಿಯೂ ಇದೆ. ಇದು ಒಟ್ಟು 9000 ಶ್ಲೋಕಗಳಿಂದ ಕೂಡಿದೆ. ಪುರಾಣದಂತೆ ಇದು ಸೃಷ್ಟಿ, ಪ್ರಳಯ, ಮನುಗಳ ಕಥೆ ಮತ್ತು ಧರ್ಮಶಾಸ್ತ್ರ ಮತ್ತು ನೈತಿಕ ಧರ್ಮಗಳು, ದೇವಿ ಮಹಾತ್ಮೆ ಇದನ್ನು ತಿಳಿಸ್ಕೊಡ್ತಾ ಇದೆ. ಶಾಕ್ತಿ ಸಮುದಾಯವರು ಇದನ್ನು ವಿಶೇಷವಾಗಿ ತಿಳಿದುಕೊಡ್ತಾರೆ. ಇದರಲ್ಲಿ ವಿವಿಧವಾದ ಕಥೆಗಳಿದೆ. ಹರ್ಷ, ದುಃಖ, ರೋಗ, ಮೋಕ್ಷ, ಭಕ್ತಿಯ ಕುರಿತ ಅನೇಕ ಪ್ರಸಂಗಗಳು ಇದರಲ್ಲಿ ಅನೇಕ ವಿಪುಲವಾಗಿ ಇದೆ. ಮಾರ್ಕಂಡೇಯ ಋಷಿಗಳು ನಾವು ತಿಳಿದಂತೆ ಪ್ರಳಯವನ್ನು ಕಂಡಂಥ ಮಹರ್ಷಿಗಳು. ಇವರು ಭಗವಂತನ ವಿಶೇಷ ಲೀಲಾ ನೋಡಿದ್ದಕ್ಕೆ ಪ್ರತ್ಯಕ್ಷ ಮುನಿಗಳಾಗಿದ್ದಾರೆ. ಇದನ್ನು ಶ್ರೀಮದಾನಂದ ತೀರ್ಥರು ತಮ್ಮ ಸರ್ವಮೂಲ ಗ್ರಂಥಗಳಲ್ಲಿ ಒಂದಾದ ಸದಾಚಾರ ಸ್ಮೃತಿಯಲ್ಲಿ ವಿಶೇಷವಾಗಿ ವ್ಯಾಖ್ಯಾನವನ್ನು ಮಾಡಿರುತ್ತಾರೆ. ನಾವು ಪ್ರತಿನಿತ್ಯವೂ ಮಾಡತಕ್ಕಂಥ ಸಂಧ್ಯಾ ವಂದನೆಯ ಯಾವ ಕಾಲದಲ್ಲಿ ಮಾಡಬೇಕು ಎಂಬತಕ್ಕಂಥದ್ದು ಈ ಮಾರ್ಕಂಡೇಯ ಪುರಾಣದಲ್ಲಿ ಇದೆ. ಪ್ರಾತಃ ಸಂಧ್ಯಾ ಸನಕ್ಷತ್ರ ಉತ್ತರೆ ಸದಿವಾಕರೆ ಎಂಬತಕ್ಕಂಥ ವಾಕ್ಯ ಈ ಮಾರ್ಕಂಡೇಯ ಪುರಾಣದಿಂದಲೇ ತಿಳಿಸಿದ್ದಾರೆ. ಈ ಒಂದು ವಾಕ್ಯದಿಂದ ಸದಾಚಾರವನ್ನು ಮಾರ್ಕಂಡೇಯ ಪುರಾಣದಲ್ಲಿ ವಿಪುಲವಾಗಿ 108 ಮಾರ್ಗವನ್ನು ತೋರಿಸಿದ್ದಾರೆ. ಆ ಎಲ್ಲ 108 ಸದಾಚಾರಗಳನ್ನು ಕೈಪಿಡಿಯಾಗಿ ಸದಾಚಾರ ಸ್ಮೃತಿಯಲ್ಲಿ ಶ್ರೀಮದಾನಂದ ತೀರ್ಥರು ತೋರಿಸಿದ್ದಾರೆ. ಸದಾಚಾರ ಸ್ಮೃತಿಯ ಪ್ರಧಾನವಾಗಿ ನಿಷ್ಕಾಮ ಕರ್ಮದ ಮಹತ್ವ ಮತ್ತು ದೈನಂದಿನ ಸದಾಚಾರದ ವಿಧಿಯನ್ನು ನಿರೂಪಿಸುವ ಅಪೂರ್ವ ಕೃತಿಯಾಗಿದೆ. ಸಾಧಕನಿಗೆ ಇದು ಗೈಡ್ ಅಂತೆ ಪ್ರತಿದಿನವೂ ಆಚರಣೆಯಲ್ಲಿರತಕ್ಕಂಥ ಪುಸ್ತಕವಾಗಿದೆ, ಗೈಡ್ ಆಗಿದೆ. ಆದ್ದರಿಂದ ಪ್ರತಿ ಕ್ಷಣದಲ್ಲೂ ನಾವು ಉಪಯೋಗ ಮಾಡಿಕೊಳ್ಳತಕ್ಕಂಥ ಗ್ರಂಥ ಅದು ಸದಾಚಾರ ಸ್ಮೃತಿ. ಅಷ್ಟೇ ಅಲ್ಲ, ಅದು ಅನುಸಂಧಾನದಲ್ಲಿ ಅನುಷ್ಠೇಯದಲ್ಲಿ ಇರತಕ್ಕಂಥ ಗ್ರಂಥವಾಗಿದೆ. ಆದ್ದರಿಂದ ಮಾರ್ಕಂಡೇಯ ಪುರಾಣದಲ್ಲಿ ವಿಶೇಷಾಕಾರವಾಗಿ ಈ ಸದಾಚಾರ ಸ್ಮೃತಿಗೆ ಹೊಂದಿಸುವ ವಾಕ್ಯಗಳನ್ನು ನಾವು ಮುಂದೆ ಕಾಣಬಹುದಾಗಿದೆ. ಪ್ರತಿನಿತ್ಯ ಹರಿಸ್ಮರಣೆ ಮೂಲಕ ಸಕಾಲಕ್ಕೆ ಎಚ್ಚರಗೊಳ್ಳಬೇಕು. ಅನಂತರ ಶೌಚ ಪೂರೈಸಿ ದಂತಧಾವನ ಮಾಡಿಕೊಳ್ಳಬೇಕು. ಆಚಮನ ಮಾಡಿ ವಿದ್ಯುಕ್ತ ರೀತಿಯ ಸ್ನಾನ ಮಾಡಬೇಕು. ಉದ್ರುತಾಸಿ ವರಾಹೇಣ ಎಂಬ ಮಂತ್ರದಿಂದ ಮೈಗೆ ಮೃತ್ತಿಕೆಯನ್ನು ಲೇಪಿಸಿಕೊಂಡು ವಾಸುದೇವ ದ್ವಾದಶಾಕ್ಷರಾಕ್ಷರ, ನಾರಾಯಣ ಅಷ್ಟಾಕ್ಷರ ಮತ್ತು ಕೃಷ್ಣ ಷಡಕ್ಷರ ಮಂತ್ರದಿಂದ 3 ಬಾರಿ ಮುಳುಗಬೇಕು. ಅನಂತರ ಆಪೋಹಿ ಇಷ್ಟಾಮಯೋ ಭೂಹ ಎಂಬ ಮಂತ್ರಗಳಿಂದ ಜಲವನ್ನು ಪ್ರೋಕ್ಷಿಸಿಕೊಂಡು ಮತ್ತೊಮ್ಮೆ ಮೃತ್ತಿಕೆಯನ್ನು ಲೇಪಿಸಿಕೊಂಡು ಪುನಃ 3 ಬಾರಿ ಮುಳುಗು ಹಾಕಬೇಕು. ಅನಂತರ ನೀರಿನಲ್ಲಿ ಮುಳುಗಿಕೊಂಡಿದ್ದೇ ಜಗಜ್ಜನಕನಾದ ನಾರಾಯಣನನ್ನು ಸ್ಮರಿಸುತ್ತಾ ಅಘಮರ್ಷಣ ಸೂಕ್ತವನ್ನು 3 ಬಾರಿ ಜಪಿಸಬೇಕು. ಆಮೇಲೆ ಪ್ರಣವವನ್ನು ಜಪಿಸುತ್ತಾ ನೀರಿನಿಂದ ಮೇಲೇಳಬೇಕು. ಪುರುಷ ಸೂಕ್ತ ಮಂತ್ರಗಳನ್ನು ಪಠಿಸುತ್ತಾ ದೇಹದಲ್ಲಿ ನೆಲೆಸಿರುವ ಶ್ರೀಹರಿಯನ್ನು ಸ್ಮರಿಸುತ್ತಾ ನೀರನ್ನು ಪ್ರೋಕ್ಷಿಸಿಕೊಳ್ಳಬೇಕು. ಅನಂತರ ಒಣಬಟ್ಟೆಯನ್ನುಟ್ಟು ಆಚಮನ ಮಾಡಿ ಸೂರ್ಯಾಂತರ್ಗತ ಭಗವಂತನನ್ನು ಚಿಂತಿಸುತ್ತಾ ಗಾಯತ್ರಿ ಮಂತ್ರದಿಂದ ಅಭಿಮಂತ್ರಿತವಾದ ಜಲದಿಂದ ಸೂರ್ಯನಿಗೆ ಅರ್ಘ್ಯ ಸಮರ್ಪಿಸಬೇಕು. ಆಮೇಲೆ ಆತ್ಮಪ್ರದಕ್ಷಿಣೆ ಮಾಡಿಕೊಂಡು ದೇವತೆಗಳು ಮೊದಲಾದವರಿಗೆ ತರ್ಪಣ ನೀಡಬೇಕು. ಆಮೇಲೆ ಸ್ನಾನ ಕಾಲಕ್ಕೆ ಉಟ್ಟಿದ್ದ ವಸ್ತ್ರವನ್ನು ಹಿಂಡಿ ಒಣ ಹಾಕಬೇಕು. ಸೂರ್ಯಮಂಡಲ ಮಧ್ಯವರ್ತಿಯಾದ ವಿಷ್ಣುವನ್ನು ಧ್ಯಾನಿಸುತ್ತಾ ಗಾಯತ್ರಿ ಮಂತ್ರವನ್ನು ಜಪಿಸಬೇಕು. 1000 ಜಪ ಉತ್ತಮ, 100 ಸಲ ಮಧ್ಯಮ, 10 ಸಲ ಜಪಿಸುವ ಅಧಮ. ಜಪವನ್ನು ಸೂರ್ಯ ಉದಯಿಸುವಾಗಲೂ ನಿಂತೇ ಮಾಡಬೇಕು. ಅನಂತರ ಬೇಕಿದ್ರೆ ಕುಳಿತುಕೊಳ್ಳಬಹುದು. ಸಾಯಂಕಾಲ ಜಪವನ್ನು ಮಾತ್ರ ಕುಳಿತೇ ಮಾಡಬೇಕು. ಜಪಕಾಲದಲ್ಲಿ ಮೌನದಿಂದಿರಬೇಕು. ಗಾಯತ್ರಿ ಮಂತ್ರದ 3ರಷ್ಟು ನಾರಾಯಣ ಅಷ್ಟಾಕ್ಷರ ಮಂತ್ರವನ್ನು ಜಪಿಸಬೇಕು. ದೇವತೆಗಳನ್ನು, ವಿಪ್ರರನ್ನು, ಗುರುಗಳನ್ನು ವಂದಿಸಿ ಬ್ರಹ್ಮಯಜ್ಞವನ್ನು ಪೂರೈಸಿ ಪಾಠ ಪ್ರವಚನಕ್ಕೆ ತೊಡಗಬೇಕು. ವರ್ಣಾಶ್ರಮಕ್ಕೆ ವಿಹಿತವಾದ ವೃತ್ತಿಯಿಂದ ಪೂಜಾ ಸಾಧನ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಂಡು ಮತ್ತೊಮ್ಮೆ ಸ್ನಾನ ಮಾಡಿ ವೇದ ಮತ್ತು ತಂತ್ರಶಾಸ್ತ್ರಗಳಿಗೆ ಅನುಸಾರವಾಗಿ ದೇವದೇವನಾದ ವಿಷ್ಣುವನ್ನು ಪೂಜಿಸಬೇಕು. ವೈಶ್ಯದೇವ ಮತ್ತು ಬಲಿಹರಣಗಳನ್ನು ತಪ್ಪದೇ ಮಾಡಬೇಕು. ಭಗವಂತನಿಗೆ ಸಮರ್ಪಿಸಿದ ನೈವೇದ್ಯವನ್ನು ಮೃತ್ಯರು ಮತ್ತು ತಮ್ಮ ಅತಿಥಿಯೊಂದಿಗೆ ಕೂಡಿಕೊಂಡು ಭಗವಂತ ಚಿಂತಿಸುತ್ತಾ ಭುಂಜಿಸಬೇಕು. ಭೋಜನ ಪೂರೈಸಿದ ಮೇಲೆ ಅಷ್ಟಾಕ್ಷರ ಮಂತ್ರದಿಂದ ಉದರವನ್ನು ಅಭಿಮಂತ್ರಿಸಿಕೊಳ್ಳಬೇಕು. ಹಗಲಿನ ಉಳಿದ ಭಾಗವನ್ನು ವೇದಶಾಸ್ತ್ರಗಳ ಚಿಂತನೆಯಲ್ಲಿ ಕಳೆಯಬೇಕು. ಅನಂತರ ಸಾಯಂ ಸಂಧ್ಯಾವನ್ನು ಪೂರೈಸಿ ರಾತ್ರಿ ಒಂದು ಯಾಮ ಕಳೆದ ಮೇಲೆಯೇ ಮಲಗಬೇಕು.
ಮಧ್ಯೆ ಮಧ್ಯೆ ಎಚ್ಚರಗೊಂಡಾಗ ಅನೇಕ ತರನಾಗಿ ಶ್ರೀಹರಿಯನ್ನು ಸ್ಮರಿಸುತ್ತಿರಬೇಕು. ಇವುಗಳಲ್ಲಿ ವೈಶ್ಯದೇವ, ಬಲಿಹರಣ ಇವುಗಳನ್ನು ಹೊರತು ಉಳಿದ ನಿತ್ಯ ಕರ್ಮಗಳು ಬ್ರಹ್ಮಚಾರಿಗಳು, ಸನ್ಯಾಸಿಗಳು ವಿಹಿತವಾಗಿದೆ. ಅಗ್ನಿ ಕಾರ್ಯ ಒಟುಗಳ ಪಾಲನೆ ವಿಶಿಷ್ಟ ಕರ್ಮವಾಗಿದೆ. ಸನ್ಯಾಸಿಗಳಿಗೆ ಹೋಮಾದಿಗಳಲ್ಲಿ ಪ್ರಸಕ್ತಿ ಬರುವುದಿಲ್ಲ. ಅವರಿಗೆ ವಿಹಿತವಾದ ಜಪ, ತರ್ಪಣ, ಪೂಜೆ ಮತ್ತು ಪಾಠ ಪ್ರವಚನಗಳು ಮಾತ್ರ. ಒಟ್ಟಾಗಿ ಈ ಸದಾಚಾರ ಸಕಲ ವರ್ಣ ಆಶ್ರಮಗಳಿಗೂ ವಿಹಿತ. ರಮಾ ಬ್ರಹ್ಮಾದ ಸಕಲ ದೇವತೆಗಳನ್ನು ಶ್ರೀಹರಿಯ ಪರಿವಾರವೆಂಬ ಭಾವದಿಂದ ತಾರತಮ್ಯ ಕ್ರಮದಲ್ಲಿ ಸಕಲರು ಆರಾಧಿಸಬೇಕು. ಇದು ಸದಾಚಾರ ಸ್ಮೃತಿಯ ವಿಷಯಗಳ ಸಂಗ್ರಹ ಆಗಿದೆ. ವಿಷ್ಣು ಸರ್ವೋತ್ತಮತ್ವ, ದೇವತಾ ತಾರತಮ್ಯ, ಸದಾ ವಿಷ್ಣು ಸ್ಮರಣೆ ಅವಶ್ಯಕತೆ, ಭಕ್ತಿಯ ಹಿರಿಮೆ ಮತ್ತು ಕೃಷ್ಣಾರ್ಪಣ ಭಾವದ ಮಹತ್ವವನ್ನು ಸಮರ್ಥಿಸಲು ಭಗವದ್ಗೀತಾ, ಮಹಾಭಾರತ ಮತ್ತು ಅನೇಕ ಪುರಾಣದ ವಚನಗಳನ್ನೇ ಸದಾಚಾರ ಸ್ಮೃತಿ ಎಂದು ಶ್ರೀಮದಾನಂದತೀರ್ಥರು ರಚಿಸಿಕೊಟ್ಟಿದ್ದಾರೆ. ಇದಕ್ಕೆ ಅನೇಕರು ವ್ಯಾಖ್ಯಾನವನ್ನು ಬರೆದಿದ್ದಾರೆ. ಯಾವ ವ್ಯಾಖ್ಯಾನವಿದ್ದರೂ ಸಹ ಇದು ಪ್ರತಿನಿತ್ಯದ ಅನುಸಂಧಾನಕ್ಕೆ ಮಾಡಲೇಬೇಕಾದ ಗ್ರಂಥವಾದ್ದರಿಂದ ಇದರಲ್ಲಿ ಉಕ್ತವಾಗಿರತಕ್ಕಂಥ ಮಾರ್ಕಂಡೇಯ ಋಷಿಗಳು ಹೇಳಿರ್ತಕ್ಕಂಥ ಕೆಲವು ವಾಕ್ಯಗಳು, ಅಂದರೆ ಸುಮಾರು 108 ವಾಕ್ಯಗಳಿಂದ ಮಾರ್ಕಂಡೇಯ ಋಷಿಗಳ ಮೂಲಕವಾಗಿ ವರ್ಣಾಶ್ರಮಕ್ಕೆ ಉಪಯುಕ್ತವಾಗಿರ್ತಕ್ಕಂಥ ಪ್ರತಿನಿತ್ಯವೂ ನಾವು ಮಾಡಬಹುದಾದ ಮತ್ತು ಮಾಡಬಾರದಂಥ ವೃತ್ತಿಗಳನ್ನು ನಾವು ಏನು ಮಾಡ್ತಿದ್ದೀವೋ ತಿದ್ದಿಕೊಂಡು ಬೆಳೆಯಲು ಸಹಾಯಕವಾಗುವುದರಿಂದ ಆ 108 ಶ್ಲೋಕಗಳ ಮನನವನ್ನು ಮುಂದಿನ ಪ್ರವಚನದಲ್ಲಿ ಮಾಡೋಣ. ಇದು ಮಾರ್ಕಂಡೇಯ ಪುರಾಣದ ಹಾಗೂ ಸದಾಚಾರ ಸ್ಮೃತಿಯಲ್ಲಿರ್ತಕ್ಕಂಥ ಅತಿ ಹತ್ತಿರದ ನೆಂಟಾಗಿದೆ. ಆದ್ದರಿಂದ ಮಾರ್ಕಂಡೇಯ ಪುರಾಣವೇ ಸದಾಚಾರ ಸ್ಮೃತಿ ಎಂದು ನಾವು ತಿಳಿಯಬಹುದಾಗಿದೆ ಎಂಬುದನ್ನು ನಾವು ತಿಳಿಯಬಹುದು. ಇಂತಹ ವಿಶೇಷ ಸಂಗತಿ ಶ್ರೀ ಪುರಂದರದಾಸರು ಪುರಾಣ ಪುರುಷೋತ್ತಮ ಎಂಬ ವಾಕ್ಯದಿಂದ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಪುರಾಣ ಪುರುಷೋತ್ತಮ ಎಂಬುದಕ್ಕೊಂದು 8 ವಾಕ್ಯಗಳಿಂದ 18 ಪುರಾಣಗಳಲ್ಲಿರುವ 4 ಲಕ್ಷ ಶ್ಲೋಕಗಳಿಗೂ ಅರ್ಥಪೂರ್ಣವಾಗಿ ತಿಳಿಯಬಹುದಾಗಿದೆ. ಅನಂತ ವೇದಗಳ ಸಾರಭೂತವಾಗಿದೆ. ಪುರಾಣ ಎಂದರೆ ಅನಾದಿ, ಅನಾದಿ ಎಂದರೆ ಸದಾ ಇರ್ತಕ್ಕಂಥದ್ದು, ಅದೇ ಸದಾಚಾರ ಎಂಬತಕ್ಕಂಥದ್ದಾಗಿದೆ. ಪುರಾಣ ಎಂದರೆ ಸದಾಚಾರ ಎಂದು ನಾವು ತಿಳಿಯಬಹುದಾಗಿದೆ. ಪುರುಷೋತ್ತಮ ಅಂದರೆ ಸದಾಚಾರ ಸದಾಚಾರದಲ್ಲಿರ್ತಕ್ಕಂತಹ ಭಗವಂತ ನೆನೆಯುವುದೇ ಆಗಿದೆ. ಅದೇ ಗ್ರಂಥ ರೂಪದಲ್ಲಿ ಶ್ರೀಮದಾನಂದ ತೀರ್ಥರು ನಮಗೆ ರಚಿಸಿಕೊಟ್ಟಿದ್ದಾರೆ. ಪುರಾಣ ಪುರುಷೋತ್ತಮ ಎಂಬುದು ನಾವು ಹಿಂದೆ ಹೇಳಿದಂತೆ ಅರ್ಥದಲ್ಲಿ ಒಂದೇ ಇದ್ದು ಶಬ್ದದಲ್ಲಿ ರೂಪಾಂತರವಾಗಿರುವುದರಿಂದ ಸದಾಚಾರ ಸ್ಮೃತಿಯನ್ನೇ ಪುರಾಣ ಪುರುಷೋತ್ತಮ ಎಂದು ನಾವು ಪರ್ಯಾಯ ವಾಕ್ಯವಾಗಿ ತಿಳಿಯಬಹುದು. ಇದರಂತೆ ಸಕಲ ಪುರಾಣಗಳನ್ನು, ಸಕಲ ಸರ್ವಮೂಲ ಗ್ರಂಥಗಳನ್ನಾಗಲಿ, ಸಕಲ ವೇದದ ಪ್ರತಿಯೊಂದು ವಾಕ್ಯವನ್ನಾಗಲಿ ನಾವು ಹೊಂದಿಸಿಕೊಂಡು ನಡೆಯಬಹುದು. ಇದು ಪುರಂದರದಾಸರು ನಮಗೆ ತೋರಿಸಿಕೊಟ್ಟಿರ್ತಕ್ಕಂಥ ವಿಶ್ವ ವಿಸ್ಮಯವಾದ ಶಬ್ದ ಪುರಾಣ ಪುರುಷೋತ್ತಮ. ಇದನ್ನು ನಾವು ಮನಗಾಣಬೇಕು. ಪುರಂದರದಾಸರು ಅಪರೋಕ್ಷ ಜ್ಞಾನಿಗಳು. ಅವರು ಭರತ ಖಂಡಕ್ಕೆ ಮಹಾಮುನಿಗಳು, ಉಪದೇಶಕರು. ಅವರ ಉಪದೇಶ ಎಂಬತಕ್ಕಂಥದ್ದು ಯಾರಿಗೆ ಯಾವ ರೀತಿಯಲ್ಲಿ ತಿಳಿಯುತ್ತೆ ಎಂಬತಕ್ಕಂಥದ್ದು ಹೇಳಲಿಕ್ಕೆ ಸಾಧ್ಯವಿಲ್ಲ. ಪುರಾಣ ಪುರುಷೋತ್ತಮ ಎಂಬುದು ಅತ್ಯಂತ ರಹಸ್ಯವಾದ ಸಕಲ ಶಾಸ್ತ್ರದ ಪ್ರಮೇಯ ರೂಪವಾಗಿದೆ. ಅದು ಶಾಸ್ತ್ರ ಪ್ರಮೇಯವಾಗಿರುವುದರಿಂದ ಪುರಾಣ ಪ್ರಪಂಚದಲ್ಲಿ ನಾವು ತೊಡಗಬಹುದಾಗಿದೆ. ಅದನ್ನು ಕಿಂಚಿತ್ ನಾವು ಈಗ ಉಪಯೋಗ ಮಾಡಿಕೊಳ್ತಾ ಇದ್ದೀವಿ. ಇದು ವಿಶೇಷವಾದ ಶ್ರೀ ಪುರಂದರದಾಸರ ವಿಶೇಷ ಅನುಗ್ರಹ ರೂಪವಾಗಿದೆ. ಇದರಿಂದ ಅವರ ಆರಾಧ್ಯನಾದ ಪುರಂದರ ವಿಠಲನ ತೃಪ್ತನಾಗಲಿ ಎಂದು ನಾವು ಪ್ರಾರ್ಥಿಸೋಣ. ಇದು ಸಾಧ್ಯವಾದುದು ನಮ್ಮ ಮಾತಾಪಿತೃಗಳ ವಿಶೇಷವಾದ ಅನುಗ್ರಹ ರೂಪದಿಂದ, ಗುರು ಹಿರಿಯರ ಅನುಗ್ರಹ ರೂಪದಿಂದ ಮತ್ತು ನಮ್ಮಲ್ಲಿ ನಿಂತಿರುವ ತತ್ವಾಭಿಮಾನಿ ದೇವತೆಗಳ ವಿಶೇಷವಾದ ಅನುಗ್ರಹ ರೂಪದಿಂದ. ಇವರೆಲ್ಲರಲ್ಲಿ ನಿಂತಿರತಕ್ಕಂಥ ಭಾರತೀಪತಿ ಮುಖ್ಯ ಪ್ರಾಣದೇವರು ನಮಗೆ ವಚನದಲ್ಲಿ ಶಕ್ತಿಯನ್ನು, ಬುದ್ಧಿ, ತಲೆಯಲ್ಲಿ ಬುದ್ಧಿಯನ್ನು ಕೊಟ್ಟು ತಿಳಿಸಿಕೊಟ್ಟಿರುವುದರಿಂದ ಸಾಧ್ಯವಾಗಿದೆ. ಇವರೆಲ್ಲರೂ ಅಸ್ವತಂತ್ರರು, ಸ್ವತಂತ್ರರಾದ ಭಗವಂತ ಲಕ್ಷ್ಮೀನಾರಾಯಣರು. ಇವರ ಅನುಗ್ರಹವೇ ನಮಗೆ ಅತಿ ಮುಖ್ಯವಾಗಿರುವುದರಿಂದ ಇವರೆಲ್ಲರಿಗೂ ಸೇರಿ ನಾವು ಭೂಯಿಷ್ಟಾಂತಿ ರಮ ಉಕ್ತಿ ವಿಧೇಮ ಎಂದು ಹೇಳಿ ವಿನಮ್ರಿಸೋಣ. ಮಾರ್ಕಂಡೇಯ 108 ವಚನಗಳಲ್ಲಿ ಹೇಳಿರ್ತಕ್ಕಂಥ ನಾವು ಏನು ತಪ್ಪುಗಳನ್ನು ಸರಿಪಡಿಸಿಕೊಳ್ಳಬಹುದು ಎಂಬತಕ್ಕಂಥ ಅದನ್ನು ಮುಂದಿನ ಪ್ರವಚನ ಕಾಣೋಣ. ಭಾರತೀಯ ಮುಖ್ಯ ಪ್ರಾಣಾಂತರ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ, ಹರಿ ಓಂ, ಹರಿ ಓಂ.